ತುಂಬಾ ಒಂದು 40-50 ಮನೆಗಳಲ್ಲೆಲ್ಲ ಸುಮ್ಮನೆ ಎಲ್ಲಾ ಕಡೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಎಲ್ಲ ಹತ್ಕೊಂಡು ಉರಿದೋಗಿದೆ.
ಬರೀ ಮೀಟರ್ ಹಾಕ್ಬಿಟ್ಟು ಮಿಕ್ಕಿ ನಾವು ರೆಡಿ ಮಾಡ್ಕೊಂಡು ಅವ್ರ ಮನೆ ಬಂದು ದಿನ ಬೆಳಗ್ಗೆ ನಾವು
ಹಾಕ್ಸ್ಕೊಡ್ತೀನಿ.
ಸರಿ ಸರ್.
ಏನೇನ್ ಸುಟ್ಟೋಗಿದೆ ಎಲ್ಲ ರಿಪ್ಲೇಸ್ ಮಾಡಿಸ್ಕೊಡ್ತೀನಿ.
ಎಲೆಕ್ಟ್ರಿಕಲ್ ಗುತ್ತಿಗೆದಾರರ ಬೇಜವಾಬ್ದಾರಿಯಿಂದ ರೋಡಲ್ಲಿ ಹೆಂಗ್ ಬೇಕೋ ಹಂಗ್ ಲೈನ್ ಎಳೆದ್ಬಿಟ್ಟು
ಇವತ್ತಾಗಿರೋ ಇನ್ಸಿಡೆಂಟ್ಗೆ ಯಾರ್ದಾದ್ರೂ ಪ್ರಾಣಹಾನಿ ಆಗಿದ್ದಿದ್ರೆ ಯಾರು ರೆಸ್ಪಾನ್ಸಿಬಿಲಿಟಿ?
ಮನೆಯಲ್ಲಿರೋ ಥಿಂಗ್ಸ್ ಐಟಮ್ ಎಲ್ಲ ಹತ್ಕೊಂಡು ಉರಿದೋಗಿದೆ.
ಮನೆಗೆ ಏನಿಲ್ಲ ಅಂದ್ರೂ 50,000ದಿಂದ 2 ಲಕ್ಷ 2 ಲಕ್ಷ ರೂಪಾಯಿ ಐಟಮ್ ನಷ್ಟ ಆಗಿದೆ.
2 ಲಕ್ಷ 3 ಲಕ್ಷವರೆಗೂ
ಬೆಸ್ಕಾಂನವರ ಎಡವಟ್ಟಿನಿಂದ ಆಗಾಗ ಸಾರ್ವಜನಿಕರು ಇನ್ನಿಲ್ಲದಂತಹ ಸಮಸ್ಯೆಗಳನ್ನ ಎದುರಿಸುವಂತದ್ದು ಸಹಜವಾಗಿ ಹೋಗಿದೆ. ಬೆಸ್ಕಾಂ ಅಧಿಕಾರಿಗಳ ಎಡವಟ್ಟು ಅಥವಾ ಗುತ್ತಿಗೆದಾರರ ಎಡವಟ್ಟು ಇಲ್ಲಿ ಗೊತ್ತಾಗ್ತಿಲ್ಲ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಅಗಸರ ಹಳ್ಳಿಯಲ್ಲಿ ಇಲ್ಲಿ ಗುತ್ತಿಗೆದಾರನ ಎಡವಟ್ಟೆ ಅಂತ ಹೇಳಲಾಗ್ತಾ ಇದೆ. ಹೈ ವೋಲ್ಟೇಜ್ ವಿದ್ಯುತ್ ಸಂಪರ್ಕವನ್ನ ನೀಡ್ತಿದ್ರು. ಈ ಒಂದು ಸಂದರ್ಭದಲ್ಲಿ ಹೈ ವೋಲ್ಟೇಜ್ ಅಂದ್ರೆ ಪ್ರೈಮರಿ ಲೈನ್ ಮತ್ತು ಸೆಕೆಂಡರಿ ಲೈನ್ ಒಂದಾಗಿ ಮನೆಗಳಿಗೆ ಏಕಾಏಕಿ ಹೈ ವೋಲ್ಟೇಜ್ ವಿದ್ಯುತ್ ಹರಿದು ಮನೆಯಲ್ಲಿನ ಎಲ್ಲ ವಿದ್ಯುತ್ ಉಪಕರಣಗಳೆಲ್ಲವೂ ಕೂಡ ಸುಟ್ಟು ಕರಕಲಾಗಿರುವಂತಹ ಘಟನೆ ನಡೆದಿದೆ. ಸುಮಾರು 22ಕ್ಕೂ ಹೆಚ್ಚು ಮನೆಗಳು ಈ ರೀತಿ ಬೆಂಕಿಗೆ ಆಹುತಿಯಾಗಿದೆ. ಇದರಲ್ಲಿ ಅದೃಷ್ಟವಶಾತ್ ಯಾರೊಬ್ಬರಿಗೂ ಪ್ರಾಣಾಪಾಯ ಆಗಿಲ್ಲ. ಈ ಒಂದು ಸಂದರ್ಭದಲ್ಲಿ ಒಂದು ಮನೆಯಲ್ಲಿ ಒಂದು ಮಗು ಮತ್ತು ಇಬ್ಬರು ವೃದ್ಧರು ಇದ್ರು, ಹಾಗೆ ಒಬ್ರು ಮಹಿಳೆಯು ಕೂಡ ಇದ್ರು ಅಂತ ಹೇಳಲಾಗ್ತಾ ಇದೆ. ಈ ಒಂದು ಎಡವಟ್ಟಿನಿಂದ ಮನೆಯಲ್ಲಿ ಇದ್ದಂತ ಟಿವಿಗಳು, ಫ್ರಿಡ್ಜ್ಗಳು, ವಿದ್ಯುತ್ ಲೈಟ್ಗಳು ಹಾಗೆಯೇ ಫ್ಯಾನ್ಗಳೆಲ್ಲವೂ ಕೂಡ ಸುಟ್ಟು ಕರಕಲಾಗಿದೆ. ಈ ಒಂದು ಘಟನೆ ನಡೆದಂತ ಸಂದರ್ಭದಲ್ಲಿ ಸ್ಥಳಕ್ಕೆ ಬೆಸ್ಕಾಂ ಅಧಿಕಾರಿಗಳು ಬಂದಾಗ ಆ ಅಧಿಕಾರಿಗಳಿಗೆ ಇಲ್ಲಿನ ನಿವಾಸಿಗಳು ಚಳಿ ಜ್ವರ ಬಿಡಿಸಿದ್ದಾರೆ, ಹಾಗೆ ತೀವ್ರವಾದಂತಹ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇವರ ಅದೃಷ್ಟ ಏನೋ ಚೆನ್ನಾಗಿತ್ತು. ಈ ಒಂದು ಹೈ ವೋಲ್ಟೇಜ್ ಲೈನ್ ಅಂದ್ರೆ ಪ್ರೈಮರಿ ಲೈನ್ ಮತ್ತು ಸೆಕೆಂಡರಿ ಲೈನ್ ಒಂದಾದಂತ ಸಂದರ್ಭದಲ್ಲಿ ಯಾರೇ ವಿದ್ಯುತ್ ಅನ್ನ ಮುಟ್ಟಿದ್ರು ಖಂಡಿತವಾಗ್ಲೂ ಕೂಡ ಅಪಾಯ ಆಗ್ತಾ ಇತ್ತು. ಅದೃಷ್ಟವಶಾತ್ ಅದರಿಂದ ಬಚಾವಾಗಿದ್ದಾರೆ. ಆ ಒಂದು ಸುಟ್ಟು ಕರಕಲಾಗಿರುವಂತಹ ಮನೆಗಳು ಮತ್ತು ಏನೆಲ್ಲ ಆಗಿದೆ ಅನ್ನೋದನ್ನ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಬಾಕ್ಲಿಗೆ ಹಾಕ್ರಿ.
ಯಾರು ಕೊಡ್ತಾರೆ? ನೀವು ಬರೀ ಮೀಟರ್ ಹಾಕ್ಬಿಟ್ಟು ಮಿಕ್ಕಿ ನಾವು ರೆಡಿ ಮಾಡ್ಸ್ಕೊಂಡು ಅವ್ರ ಮನೆ ಬಾಗಿಲು ಖಾಲಿ ಆಗುತ್ತೆ ದಿನ ಬೆಳಗ್ಗೆ ನಾವು.
ಅವ್ರಿಗೆ ಅಲಿಬೇಡಿ, ನಾವೇ ಡಿಪಾರ್ಟ್ಮೆಂಟ್ ಅವರೇ ಕನೆಕ್ಷನ್ ಹಾಕೊಟ್ಟು ಮೀಟರ್ ಅಲ್ಲ.
ಬೇಕಾಗಿಲ್ಲ, ಬನ್ನಿ ನಿಂತ್ಕೊಂಡು ನೀವೇ ಸ್ಪಾಟ್ ಅಲ್ಲಿ ಮಾಜಾರ್ ಮಾಡಿ.
ಪರ್ತ್ ಕೊಡಿಸ್ಕೊಡ್ಬೇಕು ಸರ್.
ಏನಾಗಿದೆ ಗೊತ್ತಾ? ಮೀಟರ್ ನಾನು ಹಾಕ್ಸ್ಕೊಡ್ತೀನಿ, ಅದೇನೇನು ಸುಟ್ಟೋಗಿದೆ ಎಲ್ಲ ರೀಪ್ಲೇಸ್ ಮಾಡಿಸ್ಕೊಡ್ತೀನಿ.
ಹಾಂ ಸರಿ ಸರ್.
ವೈರಿಂಗ್ ಸಣ್ಣ ಪುಟ್ಟ ಇದ್ರೆ ನೀವು ರೆಡಿ ಮಾಡಿಸ್ಕೊಳ್ಳಿ.
ಸರ್ ರೀಪ್ಲೇಸ್ ಮಾಡ್ತೀರಾ ಅಂದರೆ ಇವಾಗ TV ಹೋಗಿದೆ, ಫ್ರಿಜ್ ಹೋಗಿದೆ, ಮಿಕ್ಸಿ ಹೋಗಿದೆ.
ಮೆಟೀರಿಯಲ್ ಏನಾರ ಮೆಟೀರಿಯಲ್ ಹಾಳಾಗಿದ್ರೆ ಅದ್ರ ಅರ್ಜಿ ಕೊಡಿ, ಅರ್ಜಿ ಕೊಡಿ, ನಾನು ಇದು ಮಾಡ್ಕೊಡ್ತೀನಿ.
ಫ್ಯಾನ್ಗಳು ಒಬ್ಬ ಮನೆ ಒಳಗೆ ಒಂದೊಂದು ಲಕ್ಷ ರೂಪಾಯಿ ಐಟಮ್ ಹೋಗಿದೆ.
ಏನೇನು ಅದು ಇನ್ನು ಹಣ ಪವರ್ ಆನ್ ಆಗೋವರೆಗೂ ಒಳಗಡೆ ಏನ್
ಮನೆಗೆ ಏನಿಲ್ಲ ಅಂದ್ರು 50,000ದಿಂದ 2 ಲಕ್ಷ ರೂಪಾಯಿ ಐಟಮು, 2 ಲಕ್ಷ ರೂಪಾಯಿ ಐಟಮು ನಷ್ಟ ಆಗಿದೆ ಮನೆಗೆ.
2 ಲಕ್ಷ 3 ಲಕ್ಷವರೆಗೂ ಆಗೈತಣ್ಣ. ಈ ಮನೆ 3 ಲಕ್ಷ.
ಈ ರೀತಿ ವೈರುಗಳು, ಹಾಗೆ ಸ್ವಿಚ್ಗಳು, ಬಲ್ಬ್ಗಳು, ಹಾಗೆ ವಿದ್ಯುತ್ ಉಪಕರಣಗಳು ಸುಟ್ಟು ಕರಕಲಾಗಿರೋದನ್ನ ನೋಡಿದ್ರೆ ನಮಗೆ ನಿಂತಲ್ಲೇ ನಡುಕ ಬರುತ್ತೆ. ಹೈ ವೋಲ್ಟೇಜ್ ವಿದ್ಯುತ್ ಹರಿದು ಈ ರೀತಿಯಾದಂತ ಎಡವಟ್ಟಾಗಿದೆ. ಇಲ್ಲಿನ ಗುತ್ತಿಗೆದಾರನು ಈ ಒಂದು ಪ್ರೈಮರಿ ಲೈನ್ ಎಳೆದಂತ ಸಂದರ್ಭದಲ್ಲಿ ಪ್ರೈಮರಿ ಮತ್ತು ಸೆಕೆಂಡರಿ ಲೈನ್ ಡೈರೆಕ್ಟ್ ಆಗಿ ಈ ರೀತಿಯಾದಂತಹ ಅನಾಹುತ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಯಾವಾಗ ಪ್ರೈಮರಿ ಲೈನ್ ಎಳಿತಾರೋ ಆ ಒಂದು ಸಂದರ್ಭದಲ್ಲಿ ಲೈನ್ ಆಫ್ ಮಾಡಿರ್ತಾರೆ ಮತ್ತು ಸರಿಯಾಗಿ ಅದು ಆ ಒಂದು ಲೈನ್ ಕನೆಕ್ಟ್ ಆಗಿದೆಯಾ ಇಲ್ವಾ ಅನ್ನೋದನ್ನು ಕೂಡ ನೋಡ್ತಾರೆ. ಆದ್ರೆ ಇದ್ಯಾವುದನ್ನು ಕೂಡ ನೋಡಿರ್ಲಿಲ್ವಾ ಅಧಿಕಾರಿಗಳು. ಏಕಾಏಕಿ ವಿದ್ಯುತ್ ಆ ಪ್ರೈಮರಿ ಲೈನ್ ಮತ್ತು ಸೆಕೆಂಡರಿ ಲೈನ್ ಡೈರೆಕ್ಟ್ ಆಗಿದ್ದನ್ನ ನೋಡದೆ ಕನೆಕ್ಟ್ ಮಾಡಿದ್ರ. ಯಾವುದೇ ಹೆಚ್ಚು ಕಡಿಮೆ ಆಗಿದ್ರೆ ಇದಕ್ಕೆ ಹೊಣೆ ಯಾರಾಗಬೇಕಾಗಿತ್ತು? ಈ ಒಂದು ಘಟನೆಗೆ ಸಂಬಂಧಿಸಿ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ತುಂಬಾ ಒಂದು 40-50 ಮನೆಗಳಲ್ಲೆಲ್ಲ ಸುಮ್ಮನೆ ಎಲ್ಲಾ ಕಡೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಎಲ್ಲ ಹತ್ಕೊಂಡು ಉರಿದೋಗಿದೆ. ಕೆಇಬಿಗೆ ಇಮಿಡಿಯೇಟ್ ಆಗಿ ವಿತ್ ಒಂದು 5 ಸೆಕೆಂಡ್ 5 ನಿಮಿಷದಲ್ಲಿ ಫೋನ್ ಮಾಡಿದ್ದೀವಿ. 2.5 ಅವರ್ 3 ಅವರ್ ಆದ್ಮೇಲೆ ಸ್ಪಾಟ್ ಬಂದಿದ್ದಾರೆ. ಒಂದು ಆ 11 kV heavy line ಅದು, ಅದ್ರ ಕೆಳಗಡೆ ಸರ್ವಿಸ್ ಲೈನ್ ಏನ್ ಕೊಟ್ಟಿದ್ದಾರೆ, ಬರೀ 2 ಇಂಚು ಡಿಸ್ಟೆನ್ಸ್ ಅಲ್ಲಿ ಅದನ್ನ ಮಾಡೋರೆ. ಅದನ್ನ ಗುತ್ತಿಗೆದಾರ ಆದಂತ ಅದನ್ನ ಪರಿಶೀಲನೆ ಮಾಡ್ಬೇಕಾಗಿತ್ತು. ಜೊತೆಲಿ ಅದನ್ನ ಚಾರ್ಜ್ ಮಾಡ್ಬೇಕಾದ್ರೆ ಇಂಜಿನಿಯರ್ ಆದಂತವ್ರು ಬಂದು ಅದನ್ನ ಚೆಕ್ ಮಾಡಿ ಚಾರ್ಜ್ ಮಾಡಿಸ್ಬೇಕಾಗಿತ್ತು. ಇವತ್ತಾಗಿರೋ ಇನ್ಸಿಡೆಂಟ್ಗೆ ಯಾರ್ದಾದ್ರೂ ಪ್ರಾಣಹಾನಿ ಆಗಿದ್ದಿದ್ರೆ ಯಾರ್ ರೆಸ್ಪಾನ್ಸಿಬಿಲಿಟಿ? ಇವಾಗ ಬಂದು ಆಯ್ತು ಬಿಡ್ರಿ ಅದೇನಾಗಿದೆ ನಾವು ರೆಡಿ ಮಾಡ್ತೀವಿ ಅಂತಾರೆ. ಪ್ರಾಣ ಹೋಗಿದ್ರೆ ಅವ್ರ ಕೈಲಿ ಕೊಡಕ್ ಆಗ್ತಾ ಇತ್ತಾ? ಇಂಜಿನಿಯರ್ಗಳು ಅದನ್ನ ಏನೋ ನೆಗ್ಲಿಜೆನ್ಸ್ ಮಾಡಿರೋದ್ರಿಂದ ಆ ಪ್ರಾಬ್ಲಮ್ ಆಗಿರೋದು. ಕೂಡ್ಲೆ ಅವ್ನು ಯಾರು ಕಾಂಟ್ರಾಕ್ಟರ್ದಾರರು ಅದನ್ನ ಲೈನ್ ಮಾಡಿದ್ದಾರೆ, ಅವನ ಮೇಲೆ ಕ್ರಮ ತಗೊಬೇಕು ಮೊದಲು ಇಮಿಡಿಯೇಟ್ ಆಗಿ ಕ್ರಮ ತಗೊಂಡು ಈಗ ಆಗಿರೋ ಮನೆಗಳಿಗೆ ಏನಾಗಿದೆ, ಯಾರಿಗೂ ಸಾರ್ವಜನಿಕರ ಕೈಯಿಂದ 1 ರೂಪಾಯಿ ಬಂಡವಾಳ ಹಾಕ್ಸಂಗೆ ಅವ್ರ ಕೈಯಿಂದ ಅದನ್ನ ತನಿಖೆ ಮಾಡಿ ಏನೇನ್ ಸಾಮಗ್ರಿಗಳು ಹೋಗಿದೆ, ಏನೇನ್ ಆಗಿದೆ ಕಂಪ್ಲೀಟ್ ಅವರು ಎಲ್ಲ ರೆಡಿ ಮಾಡ್ಕೊಡ್ಬೇಕು. ರೆಡಿ ಮಾಡ್ಕೊಡ್ಲಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಕೆಇಬಿ ಹತ್ರ ಎಲ್ಲ ಜನ ಸೇರ್ಬೇಕಾಗತ್ತೆ, ಅಲ್ಲಿ ಧರಣಿ ಕುತ್ಕೋಬೇಕಾಗತ್ತೆ, ನಾವು ಬೇರೆ ರೀತಿಯಲ್ಲಿ ಹೋರಾಟ ಮಾಡ್ಬೇಕಾಗತ್ತೆ.
ಇದೇ ಸಂದರ್ಭದಲ್ಲಿ ಮತ್ತಷ್ಟು ಗ್ರಾಮಸ್ಥರು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದು ಹೀಗೆ.
ಎಲೆಕ್ಟ್ರಿಕಲ್ ಗುತ್ತಿಗೆದಾರರ ಬೇಜವಾಬ್ದಾರಿಯಿಂದ ರೋಡಲ್ಲಿ ಹೆಂಗ್ ಬೇಕು ಹಂಗ್ ಲೈನ್ ಎಳೆದ್ಬಿಟ್ಟು 11 kV ಮತ್ತೆ ಇದು ಮಾಮೂಲಿ ಮನೆ ಕರೆಂಟ್ಗೆ ಕಲೆಕ್ಷನ್ ಆಗ್ಬಿಟ್ಟು ಫುಲ್ ಸುಮಾರು ಇವತ್ತು ನಮ್ಮೂರಾಗೆ ಒಂದು 30 ಮನೆ ಫುಲ್ ಶಾರ್ಟ್ ಸರ್ಕ್ಯೂಟ್ ಆಗಿ ಮನೆಯಲ್ಲಿರೋ ಎಲೆಕ್ಟ್ರಾನಿಕ್ ವಸ್ತುಗಳೆಲ್ಲ ಸುಟ್ಟೋಗಿದೆ. ನಮ್ಮ ಅದೃಷ್ಟನ ನಮ್ಮೂರ ಅದೃಷ್ಟನ ಗೊತ್ತಿಲ್ಲ ಸರ್, ಒಬ್ರಿಗೂ ಯಾರಿಗೂ ಪ್ರಾಣಾಪಾಯ ಆಗಿಲ್ಲ. ಸ್ವಂತ ನಮ್ಮ ಅಕ್ಕವ್ರ ಮನೆಗೇನೆ 4 ವರ್ಷದ ಮಗು ಇತ್ತು, ಅವ್ರು ಸ್ವಲ್ಪ ಮಿಸ್ ಆಗಿದ್ರು ಅವ್ರಿಗೆ ತುಂಬಾ ಹೆಚ್ಚು ಕಮ್ಮಿ ಆಗ್ತಿತ್ತು, ಪ್ರಾಣಹಾನಿನೇ ಆಗ್ತಿತ್ತು. ಪೂರಾ ಮನೆನೇ ಹತ್ಕೊಂಡೋಗಿದೆ ಸರ್.
ಪೂರಾ ಮನೆ ಹತ್ಕೊಂಡು.
ಮನೆಯಲ್ಲಿರೋ ಥಿಂಗ್ಸ್ ಐಟಮ್ ಎಲ್ಲ ಹತ್ಕೊಂಡು ಉರ್ದೋಗಿದೆ. ಇದಕ್ಕೆ ನಾವು ಫಸ್ಟ್ ಆಫ್ ಆಲ್ ಈ ಗುತ್ತಿಗೆದಾರರನ್ನ ಫಸ್ಟ್ನೇ ಇದು ಮಾಡ್ತೀವಿ ಸರ್, ಆರೋಪಿಸ್ತೀವಿ. ಸೆಕೆಂಡ್ನೇದಾಗಿ ಬೆಸ್ಕಾಂ ಅಧಿಕಾರಿಗಳನ್ನು ದೂಷಿಸ್ತೀವಿ. ಯಾಕೆ ಅಂದ್ರೆ ಯಾರು ಬಂದು ಅದನ್ನ ಪರಿಶೀಲನೆ ಮಾಡಿಲ್ಲ.
ಅದರಿಂದ ಈ ರೀತಿ ಆಗಿದೆ. ಈ ರೀತಿ ಮುಂದೆ ಇನ್ ಯಾವ ಊರಲ್ಲೂ ಆಗ್ಬೇಡ. ಇದ್ರ ಬಗ್ಗೆ ಬೆಸ್ಕಾಂ ಅಧಿಕಾರಿಗಳು, ಗುತ್ತಿಗೆದಾರರು ಎತ್ತೆಚ್ಕೊಬೇಕಂತ ನಮ್ಮೂರ್.
ಈಗೇನು ಬೆಸ್ಕಾಂ ಅಧಿಕಾರಿಗಳು ಇದರ ನಷ್ಟ ಕಷ್ಟವನ್ನ ನಾವು ನೋಡ್ತೇವೆ, ಪರಿಹಾರವನ್ನು ಕೊಡಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಎನ್ನುವಂತ ಆಶ್ವಾಸನೆಯನ್ನ ನೀಡಿದ್ದಾರೆ. ಆದ್ರೆ ಒಂದು ದಿನ ಬಿಲ್ ಕಟ್ಟೋದು ತಡ ಆದ್ರೆ ಡಿಸ್ಕನೆಕ್ಟ್ ಮಾಡುವಂತ ಈ ಅಧಿಕಾರಿಗಳಿಗೆ ಈ ರೀತಿಯಾದಂಥ ಎಡವಟ್ಟುಗಳು ಅಥವಾ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಆಗಿಲ್ಲ, ಏನಾದ್ರೂ ಆಗಿದ್ರೆ ಯಾರು ಜವಾಬ್ದಾರಿ? ಈ ರೀತಿಯಾದಂಥ ಘಟನೆಗಳು ಮತ್ತೊಮ್ಮೆ ಮರುಕಳಿಸದಂತೆ ಅಧಿಕಾರಿಗಳು ಎಚ್ಚರ ವಹಿಸಬೇಕಿದೆ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.